ಎಲ್ಲ ವೀಕ್ಷಕ ದೊರೆಗಳಿಗೂ ಮತ್ತೊಮ್ಮೆ SHRIGURUMARGA YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ನಾನಿವತ್ತು ಮುಂದಕ್ಕೆ ಹೋಗ್ತಿದ್ದೀನಿ, ಸ್ಮಾರ್ಟ್ ವರ್ಕ್ ಮೇಲೆ ಮುಂದಕ್ಕೆ ಹೋಗ್ತಿದ್ದೀನಿ. ನೀವು ನೋಡ್ತಿರ್ಬೋದು, ನನ್ನ ಬ್ಯಾಕ್ ಸೈಡ್ ಕೆಲವೊಂದು ಆಲ್ರೆಡಿ ಲಿಸ್ಟ್ ಬರೆದಿದ್ದೀನಿ, diagrams ಲಿಸ್ಟ್. ಅಂದರೆ ನೀವು ನನ್ನ ಹಳೆ ಒಂದು 2-3 ವೀಡಿಯೋಗಳು ನೋಡಿದ್ರೆ ನಿಮ್ಗೆ ಒಂದು ಕ್ಲಾರಿಫಿಕೇಶನ್ ಸಿಕ್ಬಿಟ್ಟಿರ್ತತೆ. SSLC exams, only for SSLC exams, how you get good marks in SSLC exams. ಅಂದರೆ ಈಸಿಯಾಗಿ ಸ್ಮಾರ್ಟಾಗಿ ಯಾವ ಥರ SSLC ಎಕ್ಸಾಮಲ್ಲಿ ಮಾರ್ಕ್ಸ್ ತಗೋಬೇಕಂತಕ್ಕಂಥದ್ದು. ನಾನು ಪ್ರತಿ ಸರ್ತಿ ಹಿಂದಿನ ಎಲ್ಲ ವಿಡಿಯೋಗಳು ಹೇಳ್ತಾ ಬಂದಿರ್ತೇನೆಂದರೆ, definitely you become a wonderful person or you become an intelligent person. How the society judge? You are not an intelligent when you should not take good marks. ಅಂದರೆ ನೀನು ಯಾವಾಗ ಉತ್ತಮ ಮಾರ್ಕ್ಸ್ ತಗೊಳ್ಳಲ್ಲ ಅವಾಗ ನೀನೊಬ್ಬ ಇಂಟೆಲಿಜೆಂಟ್ ಪರ್ಸನ್ ಅಲ್ಲ ಅನ್ಕೊಂಡ್ಬಿಡ್ತಾರೆ ಸೊಸೈಟಿ. ತಗೊಂಡ್ರೆ ಮಾತ್ರ ಇಂಟೆಲಿಜೆಂಟ್ ಪರ್ಸನ್ ಅನ್ಕೋತತೆ. ಹಾಗಾಗಿ ಒಳ್ಳೆ ಮಾರ್ಕ್ಸ್ ಅಂದ್ರೆ ಬೆಟರ್ ಮಾರ್ಕ್ಸ್ ಅನ್ನ ಯಾವ ತರ ತಗೋಬೇಕನ್ನೋದನ್ನ ನಾವು ಸ್ಮಾರ್ಟ್ ವರ್ಕ್ ಸ್ಮಾರ್ಟ್ ವರ್ಕ್ ಅಂತ ಹೇಳ್ತಾ ಬಂದಿದ್ದೀವಿ. ನೀವು ನಮ್ಮ ಫಸ್ಟ್ ವಿಡಿಯೋ ನೋಡಿದ್ರೆ ನಿಮಗೆ ಒಂದು ಕ್ಲಾರಿಫಿಕೇಶನ್ ಸಿಕ್ಬಿಟ್ಟಿರ್ತತೆ. ಅಂದ್ರೆ Chemistry ಹೆಂಗ್ ಡಿವೈಡ್ ಆಗಿದೆ, Physics ಹೆಂಗ್ ಡಿವೈಡ್ ಆಗಿದೆ, Biology ಯಾವ ಥರ ಡಿವೈಡ್ ಆಗಿದೆ. That means Physics ಎಷ್ಟು ಮಾರ್ಕ್ಸ್ ಕೇಳ್ತಾನೆ, Biology ಎಷ್ಟು ಮಾರ್ಕ್ಸ್, ಇವನು Biology 28 marks, Physics 27 marks, Chemistry 25 marks, ಯಾವ ಥರ ಡಿವೈಡ್ ಆಗಿ ಯಾವ ಥರ ಮಾರ್ಕ್ಸ್ ಕೇಳ್ತಾನಂತ. ಅದಾದಮೇಲೆ ಯಾವ್ಯಾವ important content, special exams, special ಈಗ 9th ಸ್ಟ್ಯಾಂಡರ್ಡಿಂದ 10th standard ಬರ್ತಾ ಇರ್ತಕ್ಕಂಥ ಮಕ್ಕಳಿಗೆ ಅದನ್ನೆಲ್ಲ ನಾವು ಫೋಕಸ್ ಮಾಡ್ಕೊಟ್ಟಿದ್ದೀವಿ. ನಾನಿವತ್ತು ಅದರ ಕಂಟಿನ್ಯೂ ಪಾರ್ಟ್ ಆದಂತಹ diagrams ಹೋಗ್ತಿದ್ದೀನಿ. ಅಂದರೆ ಅಲ್ಲಿ ಇಂಪಾರ್ಟೆಂಟ್ ಹೇಳಿದ್ದೀನಿ. ಈಗ ಇದು ಡಯಾಗ್ರಾಮ್ಸು. ಇದಾದಮೇಲೆ ನಾನು ಡಿಫ್ರೆನ್ಸ್ಗಳಿಗೆ ಹೋಗ್ತೀನಿ. ಅಂದರೆ ವ್ಯತ್ಯಾಸಗಳಿದ್ದಾವೆ, ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ. ಆ ವ್ಯತ್ಯಾಸಗಳನ್ನ ಬಹುತೇಕವಾಗಿ ಎಕ್ಸಾಮ್ಸಲ್ಲಿ ಕೇಳ್ತಾನೆ. ವ್ಯತ್ಯಾಸಗಳಂದರೆ ಏರೋಬಿಕ್ಕು ಅನ್ಏರೋಬಿಕ್ ರೆಸ್ಪಿರೇಷನ್, ಅಂದರೆ ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟ, ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್, ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್, ಅಂದರೆ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು. ಮತ್ತೆ ನೀವು ನೋಡ್ತಿರ್ಬೋದು concave lens and convex lens, ಅಂದರೆ ಪೀನ ಮಸೂರ ಮತ್ತು ನಿಮ್ನ ಮಸೂರ, convex mirror and concave mirror, ಅಂದರೆ ನಿಮ್ನ ದರ್ಪಣ ಮತ್ತು ಪೀನ ದರ್ಪಣ. ಈ ಥರ ಅನೇಕ ವ್ಯತ್ಯಾಸಗಳು ಬರ್ತಾ ಹೋಗ್ತವೆ. ಆ ವ್ಯತ್ಯಾಸಗಳಿಗೆ ಹೋಗ್ತೀನಿ. ಅದಾದಮೇಲೆ ಲಾಗಳಿಗೆ ಹೋಗ್ತೀನಿ, ಅಂದರೆ ನಿಯಮಗಳು. ಲೆಫ್ಟ್ ಹ್ಯಾಂಡ್ ತಮ್ ರೂಲ್ ಇರ್ಬೋದು, sorry left hand thumb rule ಇರ್ಬೋದು, left hand Fleming left hand rule ಇರ್ಬೋದು, ಅಂದರೆ ಫ್ಲೆಮಿಂಗನ ಎಡಗೈ ನಿಯಮ ಇರ್ಬೋದು, ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ ಅಥವಾ ಹೆಬ್ಬೆರಳ ನಿಯಮ ಅಂತ ಕರಿತೀವಿ, ಆ ನಿಯಮಗಳಿರ್ಬೋದು, ಓಮನ ನಿಯಮ, Ohm's law and Joule heat effect, ಜೌಲನ ಉಷ್ಣೋತ್ಪಾದನಾ ನಿಯಮ, ಈ ಥರ ಅನೇಕ ನಿಯಮಗಳು ಬರ್ತವೆ. ಆ ನಿಯಮಗಳಿಗೆ ಹೋಗ್ತೀನಿ. ಅದಾದಮೇಲೆ ಲಾಂಗ್ ಆನ್ಸರ್ಸ್ ಯಾವ ಥರ ಬರೆಯೋಕ್ಕಂತ ಹೋಗ್ತೀನಿ. ಅದಾದಮೇಲೆ ನಾನು ಬಹುತೇಕವಾಗಿ ಒಂದಿಷ್ಟು ಅಪ್ಲೈಡ್ಸ್ ಕ್ವಶನ್ಸ್ ನೋಡಿ ಈಸಿಯಾಗಿ ಹೆಂಗೆ ಥರ ಮಾರ್ಕ್ಸ್ ತೊಗೊಳೋದು ಹೇಳಿ, SSLC ಎಕ್ಸಾಮಲ್ಲಿ ಎಕ್ಸಾಮ್ ಹಾಲಲ್ಲಿ ಯಾವ ಥರ ಬರೀಬೇಕಂದ್ರೆ ಎಕ್ಸಾಮ್ ಹಾಲಿಗೆ ಹೋಗೋದು ಬಹುತೇಕ ಎಲ್ಲ ಪ್ರಿಪೇರ್ ಆಗಿರ್ತೀರಿ, ಸರ್ವ ರೀತಿಯಿಂದ ಸನ್ನದ್ಧ ಆಗಿರ್ತೀರಿ. ಆದರೆ ಅಲ್ಲಿ ಯಾವ ಥರ ಕುತ್ಕೊಂಡು ನೀವು ಬರಬೇಕು, how you sit and write the exam, that is the most important. ಅದ್ರ ಬಗ್ಗೆ ನಾನು ವಿಡಿಯೋ ಕೊಡ್ತಾ ಹೋಗ್ತೀನಿ. ದಯಮಾಡಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ಅಲ್ಲಿ ಕಾಣೋ ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಸಾಧ್ಯ ಆದಷ್ಟು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿರಿ, ಯಾಕಂದರೆ ಎಲ್ಲ SSLC ಮಕ್ಕಳಿಗೂ ಯೂಸ್ ಆಗಲಿ. ಯಾಕಂದರೆ ಸೈನ್ಸ್ ಅಂದರೆ ಬಹುತೇಕ ಮಕ್ಕಳಿಗೆ ಕಬ್ಬಿಣದ ಕಡಲೆ, ಮೀನ್ಸ್ ಲೈಕ್ ಸೆಕೆಂಡ್ ತುಂಬ ಯಾರಾದರೂ ಥಿಂಕ್ ಮಾಡ್ತೀನಿ ಹೇಳ್ತಿರ್ತಾರೆ ತುಂಬ ಟಫ್ ಅದು ಅಂತ. ಆ ಟಫ್ ಇರೋದನ್ನು ಈಸಿ ಮಾಡಲಿಕ್ಕೆ ನಾವು ಎಫರ್ಟ್ ಹಾಕ್ತಿದ್ವಿ. ದಯಮಾಡಿ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ, ಮತ್ತೊಬ್ಬರಿಗೆ ಯೂಸ್ ಆಗಲಿ ಅಂತ ಹೇಳ್ತಾ ನಾನು ಇವತ್ತು ಹೋಗ್ತಿದ್ದೀನಿ. ಡಯಾಗ್ರಾಮ್ಸ್ ಅಂದರೆ ಚಿತ್ರಗಳು. ಫಸ್ಟ್ಲಿ ನಾನು ಕೆಮಿಸ್ಟ್ರಿ ಪ್ಯಾಟರ್ನ್ ಎತ್ಕೊಂಡಿದ್ದೀನಿ, ಅಂದರೆ ರಸಾಯನಶಾಸ್ತ್ರ ಪ್ಯಾಟರ್ನ್ ಎತ್ಕೊಂಡಿದ್ದೀನಿ. ರಸಾಯನಶಾಸ್ತ್ರ ಪ್ಯಾಟರ್ನ್ ಒಳಗಡೆ ಫಸ್ಟ್ ನೋಡ್ತಾ ಹೋದ್ರೆ ಎಲೆಕ್ಟ್ರೋಲೈಸಿಸ್ ಆಫ್ ವಾಟರ್, ಅಂದರೆ ಕನ್ನಡದೊಳಗಡೆ ನೀರಿನ ವಿದ್ಯುತ್ ವಿಭಜನೆ. ಬಹುತೇಕವಾಗಿ ನಾವು ಇಲ್ಲಿ ತನಕ ಎಲ್ಲ ವಿಡಿಯೋಗಳನ್ನ ಇಂಗ್ಲೀಷಲ್ಲಿ ರೈಟ್ ಡೌನ್ ಮಾಡ್ಕೊಂತಿದ್ವಿ ಬ್ಲ್ಯಾಕ್ ಬೋರ್ಡ್ ಮೇಲೆ, ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ಸ್ ಪ್ಲಸ್ ಇಂಗ್ಲೀಷಲ್ಲಿ ಎಕ್ಸ್ಪ್ಲನೇಷನ್ಸ್ ಕೊಡ್ತಿದ್ವಿ. ಅಂದರೆ ಬೋರ್ಡ್ ಮೇಲೆಲ್ಲ ಇಂಗ್ಲೀಷಾಗೆ ಬರಿತಿದ್ವಿ, ಎಕ್ಸ್ಪ್ಲನೇಷನ್ಸ್ ಕನ್ನಡ ಪ್ಲಸ್ ಇಂಗ್ಲೀಷ್ ಕೊಡ್ತಿದ್ವಿ. ಆದರೆ ಬಹಳಷ್ಟು ಮಕ್ಕಳು ಬೇಡಿಕೆ ಇಡ್ತಿರೋದು ಕನ್ನಡದಾಗೂ ಬರೀರಿ ಸರ್ ಅಂತ, ಹಾಗಾಗಿ ಕನ್ನಡದಲ್ಲಿ ಕೂಡ ಬರ್ತಿದ್ದೀವಿ. ದಯಮಾಡಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಹೋಗ್ತಿದ್ದೀನಿ. ನೀರಿನ ವಿದ್ಯುತ್ ವಿಭಜನೆ. My dear students, undoubtedly ಇದು ಮೊದಲನೇ ಚಾಪ್ಟರ್, ಅಂದರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಡಯಾಗ್ರಾಮ್ ಇದು ನೆನ್ಪಿಟ್ಕೊಳ್ರಿ, 2 ಮಾರ್ಕ್ಸ್ ಕೇಳ್ತಕ್ಕಂಥ ಚಾನ್ಸಸ್ ಬಹಳ ಐತೆ. 2 ಮಾರ್ಕ್ಸ್ ಕೇಳ್ತಕ್ಕಂಥ ಚಾನ್ಸಸ್ ಕೆಮಿಸ್ಟ್ರಿ ಪಾರ್ಟ್ 1 ನಲ್ಲಿ ಬರ್ತಕ್ಕಂತಹ ಕೆಮಿಕಲ್ ರಿಯಾಕ್ಷನ್ಸ್ ಅಂಡ್ ಡೆರಿವೇಷನ್ ಚಾಪ್ಟರ್ನಲ್ಲಿ ಇರ್ತಕ್ಕಂತಹ ನೀರಿನ ವಿದ್ಯುತ್ ವಿಭಜನೆ ಅಥವಾ ಎಲೆಕ್ಟ್ರೋಲೈಸಿಸ್ ಆಫ್ ವಾಟರ್ 2 ಮಾರ್ಕ್ಸಿಗೆ ಈಸಿಯಾಗಿ ಕೇಳ್ತಕ್ಕಂಥದ್ದು. ನೆನ್ಪಿಟ್ಕೊಳ್ರಿ. ಇಲ್ಲಿ ಈಸಿಯಾಗಿ ಹಾಕೊಳ್ಳೋದೆ ನಮ್ಮ ಮಕ್ಕಳು ಕೂಡ ಕೇಳ್ತಿರ್ತಾರೆ, ಅಂದ್ರೆ ಸರ್ ಈಸಿ ಡಯಾಗ್ರಾಮ್ಸ್ ಹೆಂಗೆ ಹಾಕ್ಬೇಕಂತ. ಕೆಮಿಸ್ಟ್ರಿಯಲ್ಲಿ ಬರ್ತಕ್ಕಂಥ ಅನ್ಡೌಟೆಡ್ಲಿ ಅವು ಹೆಂಗಿದಾವ ಹಂಗೆ ಹಾಕ್ಬೇಕು. ಆದ್ರೆ Biology ಆದ್ರೆ ಬೇರೆ ಬೇರೆ ಆದ್ರೆ ಈಸಿಯಾಗಿ ಹೆಂಗೆ ಹಾಕ್ಬೇಕು ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಕೆಮಿಸ್ಟ್ರಿ ಆದ್ರೆ ಸ್ವಲ್ಪ ದಯಮಾಡಿ ಆ ಥರ ಡಯಾಗ್ರಾಮ್ಸ್ ಹೆಂಗಿದಾವ ಅದೇ ತರ ಹಾಕ್ಲಿಕ್ಕೆ ಪ್ರಯತ್ನ ಪಡ್ರಿ. ಯಾಕಂತಂದ್ರೆ Biology ಆದ್ರೆ ಒಂದ್ ಸ್ವಲ್ಪ ಈಸಿ ಐತಿ. ಈಗ ನೆಫ್ರಾನ್ ಓಲ್ಡರ್ಗಿಂತ ಈಗಿನ ಸ್ವಲ್ಪ ಹೊಸದ್ ಕೊಟ್ಟಿದ್ದಾರೆ, ಆ ಥರ ಈಸಿಯಾಗಿ ಹೇಳ್ಕೊಡ್ತೀನಿ ಹಾರ್ಟು ಈ ಥರದವು. ಆದ್ರೆ ಕೆಮಿಸ್ಟ್ರಿ Physics ಅವು ಹೆಂಗಿರ್ತಾವ ಹಂಗೆ ಹಾಕ್ಲೇಬೇಕು. ದಯಮಾಡಿ ನೋಡ್ಕೊಳ್ರಿ. ಫಸ್ಟ್ ಚಾಪ್ಟರ್ ಇರ್ತಕ್ಕಂಥದ್ದು. ಈಗ 9th standard ಇಂದ 10th standard ಬರ್ತಿರ್ತಕ್ಕಂಥ ಮಕ್ಕಳು ಕೂಡ ಫೋಕಸ್ ಮಾಡ್ರಿ. 2 ಮಾರ್ಕ್ಸ್ ಕೇಳ್ತಕ್ಕಂಥದ್ದು then zinc granules react with sulphuric acid. My dear students, please focus on me. ಇಲ್ಲಿ ನೀವೇನು ಇಲ್ಲಿ ಕೇಳ್ತಿದ್ರಲ್ಲ, zinc granules react with diluted sulphuric acid. Dilute ಬರ್ದಿಲ್ಲ ನಾನು, ಡೈಲ್ಯೂಟ್ ಮೆನ್ಷನ್ ಆಗಿ ಹೋಗಿತ್ತು. Zinc granules react with sulphuric acid, ಕನ್ನಡದೊಳಗಡೆ ಸಾರರಿಕ್ತ sulphuric ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ. My dear students, please focus on me. ಇಲ್ಲಿ ಈ ಒಂದು ಡಯಾಗ್ರಾಮ್ ಮತ್ತೆ ಇನ್ನೊಂದು ಡಯಾಗ್ರಾಮ್ ಐತೆ. ಎಲ್ಲಿಯಪ್ಪ ಅಂತಂದ್ರೆ ನಮಗೆ ಮೆಟಲ್ ಅಂಡ್ ನಾನ್ ಮೆಟಲ್, ಲೋಹಗಳು ಮತ್ತೆ ಅಲೋಹಗಳಲ್ಲಿ ಒಂದು ಡಯಾಗ್ರಾಮ್ ಬರ್ತದೆ. ಯಾವ್ದಪ್ಪ ಅಂದ್ರೆ ಲೋಹದ ಮೇಲೆ ಅಭಯ ವರ್ತನೆ, action on steam on metal ಅಂತ ಕೇಳ್ತಾನೆ. ಅನ್ಡೌಟೆಡ್ಲಿ ಆ ಡಯಾಗ್ರಾಮ್ ಇಲ್ಲಿ ಈ ಡಯಾಗ್ರಾಮ್ confirm 2 or 3 marks confirm ಕೇಳ್ತಾನೆ. 100 out of 200% definite ಆಗಿ ನೆನ್ಪಿಟ್ಕೊಂಡ್ಬಿಡ್ರಿ.
ನೀವು ಯಾವ ಕ್ವಶನ್ ಪೇಪರ್ ನೋಡ್ಕೊಳ್ರಿ, ಇಲ್ಲ ಈ ಡಯಾಗ್ರಾಮ್ ಇರ್ತತೆ, ಇಲ್ಲ ಆ ಡಯಾಗ್ರಾಮ್ ಇರ್ತದೆ. Action on steam on metal ಅಂದ್ರೆ ಲೋಹದ ಮೇಲೆ ಅಭಿವರ್ತನೆ, ಆ ಡಯಾಗ್ರಾಮ್ ಆದ್ರೂ ಇರುತ್ತೆ, ಇಲ್ಲ ಈ ಡಯಾಗ್ರಾಮ್ ಆದ್ರೂ ಇರುತ್ತೆ. ಕನ್ಫರ್ಮ್ ಇವೆರಡಕ್ಕೊಂದು 100% ಸ್ಮಾರ್ಟ್ ವರ್ಕ್ ಯಾಕೆ ಹೇಳ್ತೀವಿ ಅಂದ್ರೆ ಇದಕ್ಕೆ ಅವೆರಡೂ ಡಯಾಗ್ರಾಮ್ ಪ್ರಿಪೇರ್ ಆಗಿದ್ರು ನಿಮ್ ಡೆಫಿನೆಟ್ ನಿಮ್ಮ ಹತ್ರ ಒಂದು 2 ಅಥವಾ 3 ಮಾರ್ಕ್ಸ್ ಇದಾವ ಅಂತ ಅನ್ಕೊಂಡ್ಬಿಡ್ಬೋದು. ಅಂದ್ರೆ ನೀವು ಎರಡೂ ಡಯಾಗ್ರಾಮ್ ಪರ್ಫೆಕ್ಟ್ ಆಗಿಲ್ಲ ಅಂದ್ರೆ ನೀವು ನಿಮ್ ಜೇಬ್ ಚೆಕ್ ಮಾಡ್ಕೋಬೋದು, 2 ಮಾರ್ಕ್ಸ್ ಇದಾವೆ ಅಂತ. ಮಕ್ಕಳು ಮತ್ತೆ ಜೇಬ್ ಚೆಕ್ ಮಾಡ್ಕೋಬೇಡ್ರಿ, ಕನ್ಫರ್ಮ್ 2ರಿಂದ 3 ಮಾರ್ಕ್ಸ್ ಕೇಳ್ತಕ್ಕಂಥದ್ದು ಇದು ಒಂದು. ಮತ್ತೆ ಇಲ್ಲಿ ನೋಡ್ತಿರ್ಬೋದು acid solution in water conduct electricity ಅಂದ್ರೆ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುತ್ತಿರುವುದು, ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುತ್ತಿರುವುದು. My students, ಇದು ಫಸ್ಟ್ ಚಾಪ್ಟರ್ ಬರ್ತಕ್ಕಂಥದ್ದಾದ್ರೆ ಇದು ಮತ್ತೆ ಇದು ಮೀನ್ಸ್ ಸೆಕೆಂಡ್ ಅಂಡ್ ಥರ್ಡ್ ಈ ಡಯಾಗ್ರಾಮ್ಸ್ ಎಲ್ಲಿ ಬರ್ತಾವಪ್ಪ ಅಂದ್ರೆ ಸೆಕೆಂಡ್ ಚಾಪ್ಟರ್ ಅಂತ ಆಸಿಡ್ಸ್, ಬೇಸ್ ಮತ್ತೆ ಸಾಲ್ಟ್ಸ್, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತೆ ಲವಣಗಳು ಚಾಪ್ಟರ್ ಅಲ್ಲಿ ಬರ್ತಕ್ಕಂಥ ಎರಡು ಡಯಾಗ್ರಾಮ್ ನೆನ್ಪಿಟ್ಕೊಂಡ್ರಿ. ನಾನು ಆಗ್ಲೇ ಹೇಳಿದೆ, ಲೋಹಗಳು ಮತ್ತೆ ಅಲೋಹಗಳು ಮತ್ತೆ ಇದರಲ್ಲಿ ಕನ್ಫರ್ಮ್ ಆದ್ರೆ ಇವು ಎರಡರಲ್ಲಿ ಒಂದು ಕನ್ಫರ್ಮ್. ನೀರಿನ ವಿದ್ಯುತ್ ವಿಭಜನೆ, ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುತ್ತಿರುವುದು, ಮತ್ತೆ ಇನ್ನೂ ಒಂದೈತೆ ಎಕ್ಸ್ಟ್ರಾಕ್ಷನ್ ಆಫ್ ಕಾಪರ್ ಅಂದ್ರೆ ತಾಮ್ರದ ಶುದ್ಧೀಕರಣ. ಇವು ಮೂರರಲ್ಲಿ ಒಂದು ಕೇಳ್ತಾನೆ, ಮೂರರಲ್ಲಿ ಒಂದು, ಬಟ್ ಇವೆರಡರಲ್ಲಿ ಒಂದು. ಬಹುತೇಕವಾಗಿ ನೀವು 4ರಿಂದ 5 ಮಾರ್ಕ್ಸ್ ಪ್ರಿಪೇರ್ ಆಗ್ಬಿಡ್ತೀರಿ. ಮತ್ತೆ ಮತ್ತೆ ನಮ್ಮಲ್ಲಿ ಇನ್ನೊಂದು ಬರುತ್ತೆ, ಯಾವ್ದಪ್ಪ ಅಂತಂದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ಕಾರ್ಬನ್ ಅಂಡ್ ಕಾಂಪೌಂಡ್ಸ್ ಅಂತ ಒಂದು ಚಾಪ್ಟರ್ ಇದೆ. ಆ ಚಾಪ್ಟರ್ ಅಲ್ಲಿ ಕೆಲವೊಂದು ಸ್ಟ್ರಕ್ಚರ್ಸ್ ಕೇಳ್ತಾರೆ, ಹೆಕ್ಸೇನು, ಈಥೇನು, ಮೀಥೇನ್. ಸ್ವಲ್ಪ ಮುಂದಕ್ಕೆ ಹೋಗ್ತೀನಿ ನಾನು, ಅದರ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ. Observe here, action on steam on metal ಅಂದ್ರೆ ಲೋಹದ ಮೇಲೆ ಅಭಿವರ್ತನೆ. ಲಾಸ್ಟ್ ಸ್ಲೈಡ್ ಅಲ್ಲಿ ಹೇಳ್ತಾ ಹೋಗಿದೆ, ಬಹಳ ಇಂಪಾರ್ಟೆಂಟ್, ಎರಡು ಕನ್ಫರ್ಮ್ ಅಂತ. ಮಾಡಿ ಸ್ಟೂಡೆಂಟ್ಸ್ ಪ್ಲೀಸ್ ಫೋಕಸ್ ಆನ್ ಇದು ಮತ್ತೆ ಅದು ಎರಡು ಸೇಮ್ ಡಯಾಗ್ರಾಮ್ ಅನ್ಸ್ತವೆ. ಅಂದ್ರೆ ಸೇಮ್ ಡಯಾಗ್ರಾಮ್ ಅಂದ್ರೆ ಆ ಲೆವೆಲ್ಗೆ ಏನು ಸೇಮ್ ಇಲ್ಲ, ಸ್ವಲ್ಪ ನೋಡಿದ್ರೆ ಸೇಮ್ ಇದಾವೆ ಎರಡು ಡಯಾಗ್ರಾಮ್ ಅನಿಸ್ತವೆ. ಅಂದ್ರೆ ಹಾಗಾಗಿ ಕನ್ಫ್ಯೂಸ್ ಆಗ್ಬೇಡ್ರಿ. ಇದು ಮತ್ತೆ ಯಾವುದು zinc granules react with diluted sulphuric acid ಒಂದು, action on steam on metal, ಇವೆರಡರ ಕನ್ಫರ್ಮ್ ಕೇಳ್ತಾನೆ, ನೆನ್ಪಿಟ್ಕೊಳ್ರಿ. 2 to 3 marks confirm ರೀ, 200% ಕನ್ಫರ್ಮ್. ಅದಾದ್ಮೇಲೆ ರಿಫೈನಿಂಗ್ ಆಫ್ ಕಾಪರ್, ತಾಮ್ರದ ಶುದ್ಧೀಕರಣ, ಕಂಡಕ್ಟಿವಿಟಿ ಆಫ್ ಸಾಲ್ಟ್ ಸೊಲ್ಯೂಷನ್, ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುತ್ತಿರುವುದು. ಅಬ್ಸರ್ವ್ ಮಾಡ್ಕೋಬೇಕು. ಇಲ್ಲಿ ನಾನು ಆ ಕಡೆ ಎರಡು ಡಯಾಗ್ರಾಮ್ ಹೇಳಿದ್ದೆ, ಇಲ್ಲಿ ಎರಡು ಡಯಾಗ್ರಾಮ್ ನೋಡ್ಲಿಕ್ಕೆ ನಾಲ್ಕು ಸೇಮ್ ಇದಾವೆ ಕಣ್ರಿ. ಸ್ಪೆಷಲಿ ರಿಫೈನಿಂಗ್ ಆಫ್ ಕಾಪರ್ ಒಂದು, ಕಂಡಕ್ಟಿವಿಟಿ ಆಫ್ ಸಾಲ್ಟ್ ಸೊಲ್ಯೂಷನ್ ಒಂದು, ಮತ್ತೆ ನೀವು ಅಬ್ಸರ್ವ್ ಮಾಡಿದ್ರೆ ಇನ್ನೊಂದು ಎಲೆಕ್ಟ್ರೋಲೈಸಿಸ್ ಆಫ್ ವಾಟರ್ ಒಂದು, ಬಹುತೇಕವಾಗಿ ಮೂರು ಸೇಮ್ ಇದಾವೆ. ಇನ್ನೂ ಒಂದು ಆಸಿಡ್ ಅಂಡ್ ಬೇಸ್ ಅಲ್ಲಿ ಬರ್ತಕ್ಕಂಥದ್ದು. ನಾಲ್ಕು ಡಯಾಗ್ರಾಮ್ ಕಲ್ತ್ರಂದ್ರೆ ಕನ್ಫರ್ಮ್ ಇವು ನಾಲ್ಕರಲ್ಲಿ ಒಂದು, ಇವೆರಡರಲ್ಲಿ ಒಂದು. ಸ್ಮಾರ್ಟ್ ವರ್ಕ್ ಮಾಡ್ರಿ ಮಾಡೋದು ಯಾಕೆ ವೇಟೇಜ್ ಕೊಡ್ತೀವಿ ಅಂದ್ರೆ, ಯಾರಾದ್ರೂ ತುಂಬಾ ಕಷ್ಟ ಆಗ್ತಿದೆ ಸರ್ ಕಲಿಯಕ್ಕನ್ನೋರು ದಯಮಾಡಿ ಈ action on steam on metal ಒಂದು, ಮತ್ತೆ Zinc granules reacted sulphuric acid ಅಂದ್ರೆ ಲೋಹದ ಮೇಲೆ ಅಭಯವರ್ತನೆ. ಕೇಳಿಸ್ಕೋಬೇಕು, ಲೋಹದ ಮೇಲೆ ಅಭಯವರ್ತನೆ, action on steam on metal ಒಂದು, ಮತ್ತೆ ಇನ್ನೂ ಒಂದಿದೆ diluted sulphuric acid react with zinc granules ಅಂದ್ರೆ ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ. ದಯಮಾಡಿ ಇವೆರಡರ ಒಂದು ಡಯಾಗ್ರಾಮ್ ಕಲ್ತ್ರೆ ನಿಮಗೆ ಅನ್ಡೌಟೆಡ್ಲಿ 2ರಿಂದ 3 ಮಾರ್ಕ್ಸ್ ಬರ್ತವೆ. ಫೋಕಸ್ ಮಾಡ್ರಿ. ಇಲ್ಲ ಸರ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾರ್ಕ್ಸ್ ಬೇಕನ್ನೋರು ಇವೆರಡು ಡಯಾಗ್ರಾಮ್ ಅವೆರಡು ಡಯಾಗ್ರಾಮ್ ಫೋಕಸ್ ಮಾಡ್ರೆ ನೀವು ಕನ್ಫರ್ಮ್ 4ರಿಂದ 5 ಮಾರ್ಕ್ಸ್ ನಿಮ್ ಜೇಬಲ್ಲಿ ಇರ್ತದೆ. ಜೊತೆಗೆ ಇನ್ನೂ ಒಂದು ಇಲ್ಲಿದೆ ನೋಡ್ರಿ, ಸ್ಟ್ರಕ್ಚರ್ ಆಫ್ ಬೆನ್ಸಿನ್ ಮತ್ತೆ ಮೀಥೇನ್. ಅಂದ್ರೆ ಬೆನ್ಸಿನ್ ಸ್ಟ್ರಕ್ಚರ್ಸ್ ಕೇಳ್ತಾನೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಬಹಳ ಈಸಿ ಅದು. ಬೆನ್ಸಿನ್ ಮತ್ತೆ ಮೀಥೇನ್. ಇದ್ರ ಜೊತೆಗೆ ಐಸೋಮರಿಸಮ್ಸ್ ಅಲ್ಲಿ ಸ್ಟ್ರಕ್ಚರಲ್ ಐಸೋಮರಿಸಮ್ ಅಂದ್ರೆ ರಚನಾ ಸಾಮಾನ್ಯಗಳಲ್ಲಿ 1 2 ಹೊತ್ತು ಕೇಳ್ತಾನೆ. ಆದ್ರೆ ಬೆನ್ಸಿನ್ ಸ್ಟ್ರಕ್ಚರ್ ಕೂಡ ಅನೇಕ ಸರ್ತಿ ಕೇಳಿದ್ರಿಂದ ಇಂಪಾರ್ಟೆಂಟ್ ಆಗಿ ಪಟ್ಟಿ ಮಾಡಿದೀವಿ. ಒಂದೇ 9th standard ಇರ್ತಕ್ಕಂಥ ಮಕ್ಕಳಿಗೆ ಫೋಕಸ್ ಆಗಲಿ ಅಂತ. ಬೆನ್ಸಿನ್ ಸ್ಪೆಷಲ್ ಯಾಕೆ ಹೇಳ್ತಿದ್ವಿ ಅಂದ್ರೆ ಇದು 1 ಮಾರ್ಕ್ಸ್ ಕೇಳ್ತಕ್ಕಂಥ ಚಾನ್ಸಸ್ ಬಹಳ ಐತೆ. ಸ್ಪೆಷಲ್ ಈಗ ಬರ್ತಿರ್ತಕ್ಕಂಥ 9th standard focus ಮಾಡಿ. ಕೆಮಿಸ್ಟ್ರಿ ನೆನ್ಪಿಟ್ಕೊಳ್ರಿ, 4ರಿಂದ 6 ಮಾರ್ಕ್ಸ್ಗೆ ಡಯಾಗ್ರಾಮ್ಸ್ ಕೇಳೇ ಕೇಳ್ತಾನೆ. ಅನ್ಡೌಟೆಡ್ಲಿ ಡಯಾಗ್ರಾಮ್ಸ್ ಎಷ್ಟು ಮಾರ್ಕ್ಸ್ ಕೇಳ್ತಾನೆ ಅಂತ ನಮ್ಮ ಹುಡುಗ ಈ ಕ್ವಶನ್ ಬಂದೇ ಬರ್ತಿರ್ತಂತೆ. ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತಿದ್ದೀನಿ, 12ರಿಂದ 16 ಮಾರ್ಕ್ಸ್ ಕನ್ಫರ್ಮ್ ಕೇಳ್ತಾನೆ. ಮಿನಿಮಮ್ 12, ಮ್ಯಾಕ್ಸಿಮಮ್ 16. ನಾನು ಹೇಳ್ತಿರೋದು direct diagrams. So direct diagrams, indirect diagrams ಹೆಂಗ್ ಸರ್ ಅಂತಂದ್ರೆ ಕ್ಲಿಯರ್ ಆಗಿ ಹೇಳ್ತಿದ್ದೀನಿ. ಪ್ಯೂರ್ ಡಯಾಗ್ರಾಮ್ಸ್ ಅಂದ್ರೆ ಅವನೇನ್ ಕೇಳ್ತಾನೆ, ಕ್ವಶನ್ಸ್ ಕೇಳ್ತಾನೆ, ನೀವು ಡಯಾಗ್ರಾಮ್ ಹಾಕ್ಬೇಕು. ಕೆಲವೊಂದು ಟೈಮ್ ಪಾರ್ಟ್ಸ್ ಅವನೇ ಕೊಡ್ತಾನೆ, ಕೆಲವೊಂದು ಟೈಮ್ ಪಾರ್ಟ್ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಬಟ್ ಪ್ಯೂರ್ ಅಂದ್ರೆ ಕ್ಲಿಯರ್ ಆಗಿದ್ದಾನೆ, ಅವನೇ ಕ್ವಶನ್ಸ್ ಕೇಳ್ತಾನೆ, ನೀವು ಡಯಾಗ್ರಾಮ್ ಮಾಡೋದು. ಕೆಲವೊಂದು ಟೈಮ್ ಅವ್ನು ಡಯಾಗ್ರಾಮ್ ಕೇಳ್ತಾನೆ, ಅವನೇ ಡಯಾಗ್ರಾಮ್ ಕೊಡ್ತಾನೆ. Sometimes he given diagram asking the what is this ಅಂತ, ಅಂದ್ರೆ ಅವನೇ ಡಯಾಗ್ರಾಮ್ ಕೊಟ್ಟು ಆನ್ಸರ್ಸ್ ಕೇಳ್ತಕ್ಕಂಥದ್ದು ಐತೆ, ಅಥವಾ ನಾವು ಕ್ವಶನ್ಸ್ ಕೇಳಿ ಆನ್ಸರ್ಸ್ ನೀವು ಬರೀಬೇಕು. ಆನ್ಸರ್ಸ್ ಅಂದ್ರೆ ಡಯಾಗ್ರಾಮ್ಸ್. ಆ ತರ ಕೇಳಿದ್ರೆ ಅನ್ಡೌಟೆಡ್ಲಿ ಬರೀ ನೀವೇ ಡಯಾಗ್ರಾಮ್ಸ್ ಬರೆಯೋದು 12ರಿಂದ 16 ಮಾರ್ಕ್ಸ್ಗೂ. ಅವನು ಟೈಮ್ಸ್ ಫಿಗರ್ ಕೊಡ್ತಾನೆ, ಡಯಾಗ್ರಾಮ್ ಕೊಡ್ತಾನೆ, ಅವಾಗ ನೀವು ಆನ್ಸರ್ ಮಾಡ್ಬೇಕಾಗತ್ತೆ. ಆ ತರದವು 2ರಿಂದ 3 ಮಾರ್ಕ್ಸ್ ಬರ್ತಾನೆ, ಕೇಳ್ತಾನೆ. ಅದನ್ನ ಬಿಟ್ಟು ನಾನು ರೆಪ್ರೆಸೆಂಟೇಷನ್ ಮಾಡಿದೀನಿ ಕೇವಲ 12ರಿಂದ 16 ಮಾರ್ಕ್ಸ್. ಅವ್ನು ಕ್ವಶನ್ಸ್ ಕೇಳ್ತಾನೆ, ನೀವು ಡಯಾಗ್ರಾಮ್ಸ್ ಹಾಕ್ಬೇಕು. ಅದ್ರ ಮೇಲೆ ಫೋಕಸ್ ಮಾಡಿದೀನಿ. ಸ್ಪೆಷಲಿ ಅಲ್ಲಿ ನೋಡ್ತಾ ಹೋದ್ರೆ ಕೆಮಿಸ್ಟ್ರಿ 4ರಿಂದ 6 ಮಾರ್ಕ್ಸ್ ಕೇಳ್ತಾನೆ, ಫೋಕಸ್ ಮಾಡ್ರಿ. ನಾನು ಮುಂದಕ್ಕೆ ಹೋಗ್ತಿದ್ದೀನಿ Physics diagrams ಮೇಲೆ. ಮುಂದಕ್ಕೆ ಬರ್ತಿದ್ದೀನಿ ಅಂದ್ರೆ ಹಳೆ ಸ್ಲೈಡ್ಗಳು ನೋಡಿದ್ರೆ ಕೆಮಿಸ್ಟ್ರಿ ಮೇಲೆ ಹೇಳ್ತಾ ಹೋಗಿದ್ದೆ, 4ರಿಂದ 6 ಮಾರ್ಕ್ಸ್ ಕೇಳ್ತಾನೆ ಅಂತ. ನನಗೆ ಬರ್ತಿದ್ದೀನಿ Physics ಮೇಲೆ. Physics ಅಲ್ಲಿ ಸ್ಪೆಷಲಿ ಪಾರ್ಟ್ 1 ಮೇಲೆ ಅಂದ್ರೆ ನೋಡ್ತಾ ಹೋಗಿರ್ಬೋದು 3 ಡಯಾಗ್ರಾಮ್ಸ್. ನಾನು ಪದೇ ಪದೇ ಹೇಳ್ತಿದ್ದೀನಿ, ಇನ್ನೂ ಒಂದ್ಸರ್ತಿ ಹೇಳ್ತಿದ್ದೀನಿ. Physics ಮೇಲೆ ಡಯಾಗ್ರಾಮ್ಸ್ ಕಡಿಮೆ ಇರ್ತವೆ ಪಾರ್ಟ್ 1 ಅಲ್ಲಿ. ಪಾರ್ಟ್ 2 ಆದ್ರೆ ಅಲ್ಲಿ ರೇ ಡಯಾಗ್ರಾಮ್ಸ್ ಬರ್ತವೆ. ಆದ್ರೆ ಪಾರ್ಟ್ 1 Physics ಅಲ್ಲಿ ಡಯಾಗ್ರಾಮ್ಸ್ ಕಡಿಮೆ ಇರ್ತವೆ. ಅದು ಅನೇಕ ಸರ್ತಿ ರಿಪೀಟ್ ಆಗಿ ನಾನು ಇಟ್ಕೊಂಡು ನಾನು ಹೇಳ್ತಾ ಹೋಗ್ತಿದ್ದೀನಿ. ಕಂಪ್ಲೀಟ್ ಸರ್ಕ್ಯೂಟ್, ಒಂದು ಪೂರ್ಣ ವಿದ್ಯುತ್ ಮಂಡಲ, ಅನೇಕ ಸರ್ತಿ 1 ಮಾರ್ಕ್ಸ್ ಕೇಳ್ತಾ ಹೋಗಿದ್ದಾರೆ. ಪೂರ್ಣ ವಿದ್ಯುತ್ ಮಂಡಲ, ಕಂಪ್ಲೀಟ್ ಸರ್ಕ್ಯೂಟ್. ಅನ್ಡೌಟೆಡ್ಲಿ ಒಂದು ಕೀ ಇರಬೇಕು, ಪ್ಲಗ್ ಇರಬೇಕು, ಒಂದು ಬಲ್ಬ್ ಇರಬೇಕು, ಮತ್ತೆ ಒಂದು ಬ್ಯಾಟ್ರಿ ಇರಬೇಕು, ಮತ್ತೆ ಡೈರೆಕ್ಷನ್ ಆಫ್ ಕರೆಂಟ್ ಇರಬೇಕು. ಈ ತರ ಎಲ್ಲ ಇದ್ರೆ ಅದನ್ನ ಒಂದು ಪೂರ್ಣ ವಿದ್ಯುತ್ ಮಂಡಲ ಅಂತ ಕರಿತೀವಿ. ಅದು 1 ಮಾರ್ಕ್ಸ್ ಕೇಳ್ತಕ್ಕಂಥ ಚಾನ್ಸಸ್ ಬಹಳ ಐತೆ. Resistance connected in series and parallel ಅಂದ್ರೆ ರೋಧಗಳ ಸಮಾಂತರ ಮತ್ತೆ ಕ್ರಮ ಜೋಡಣೆ, means series and parallel. ರೋಧಗಳ ಸಮಾಂತರ ಮತ್ತೆ ಕ್ರಮ ಜೋಡಣೆ, resistance connected in series and parallel. My dear students, ನಿಮ್ಮ ನೆನಪಿಲ್ಲಿ ನೀವು ಪ್ರತಿ ಟೈಮು ಅಸೆಂಬಲ್ ಹಾಕಿ ಅಂದ್ರೆ ಪ್ರೇಯರ್ ಮಾಡ್ಲಿಕ್ಕೆ ಬರ್ತೀರಿ. ಅವಾಗ ನೀವು ಹೆಂಗ್ ನಿಲ್ತೀರಿ ಅಂದ್ರೆ ಫಸ್ಟ್ ಒನ್ ಆರ್ಮ್ ತಗೊಂಡು ನಿಂತ್ಕೊಳ್ತೀರಿ, ಅಂದ್ರೆ ಡಬಲ್ ಆರ್ಮ್ ತಗೊಂಡು ನಿಂತ್ಕೊಳ್ತೀರಿ, ಆಮೇಲೆ ಒನ್ ಆರ್ಮ್ ತಗೊಳ್ತಾರೆ ನಿಮ್ಮ ಹಿಂದಿರೋರು. ಡಬಲ್ ಆರ್ಮ್ ತಗೊಳ್ತಿರಲ್ಲ, ಅಂದ್ರೆ ಈ ತರ ತಗೊಳ್ತಿರಲ್ಲ, ಪಾಸಿಟಿವ್ ಟರ್ಮು ಪಾಸಿಟಿವ್ ಟರ್ಮ್ಗೆ ಕನೆಕ್ಟ್ ಆಗಲ್ಲ, ನೆಗೆಟಿವ್ ಟರ್ಮು ಪಾಸಿಟಿವ್ ಟರ್ಮ್ ಈ ತರ ಕನೆಕ್ಟ್ ಮಾಡ್ಕೊಳ್ತಾ ಹೋಗ್ತಾರೆ. ಈ ತರ ಕನೆಕ್ಟ್ ಮಾಡ್ಕೊತಾ ಹೋಗ್ತೀರಿ. ಅದನ್ನ ನಾವು ಸೀರೀಸ್ ಕನೆಕ್ಷನ್ ಅಂತ ಕರಿತೀವಿ. ಅಂದ್ರೆ ಕನ್ನಡದೊಳಗಡೆ ಕ್ರಮ ಜೋಡಣೆ. ನೀವು ಯಾವಾಗ ಡಬಲ್ ಆರ್ಮ್ ತಗೊಳ್ತಿರಲ್ಲ, ನಿನ್ ಪಕ್ಕಕ್ಕಿರೋ ಆ ಕಡೆ ಶಿಫ್ಟ್ ಆಗ್ತಾನೆ, ನಿನ್ ಪಕ್ಕಕ್ಕಿರೋ ಆ ಕಡೆ ಶಿಫ್ಟ್ ಆಗ್ತಾನೆ. ಇದನ್ನ ನಾವು ಸೀರೀಸ್ ಕನೆಕ್ಷನ್ ಅಂತ ಕರಿತೀವಿ. ಪ್ಯಾರಲ್ ಅಂದ್ರೆ ನಿಮ್ಮಿಂದ ಲೈನ್ ಕ್ರಿಯೇಟ್ ಮಾಡ್ತಾರಲ್ಲ, ಮೇಕ್ ಮಾಡ್ತಾರಲ್ಲ, ಅದನ್ನ ನಾವು ಪ್ಯಾರಲ್ ಅಂತ ಕರಿತೀವಿ, ಅಂದ್ರೆ ಸಮಾಂತರ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಇದು ಕೂಡ 2 ಅಥವಾ 1 ಮಾರ್ಕ್ಸ್ ಕೇಳ್ತಕ್ಕಂಥ ಚಾನ್ಸಸ್ ಐತೆ. ಎರಡು ಡಯಾಗ್ರಾಮ್ಸ್ ಅಲ್ಲಿ ಒಂದು, ನಾನು ಎರಡು ಒಂದರಲ್ಲೇ ಮೆನ್ಷನ್ ಮಾಡಿದ್ದೀನಿ. ಸ್ಪ್ಲಿಟ್ ಮಾಡಿದ್ರೆ ಇದು ಒಂದು, ಇದು ಒಂದು, ಒಟ್ಟು 3 ಡಯಾಗ್ರಾಮ್ಸ್ ಆಗ್ತವೆ. ನೆನ್ಪಿಟ್ಕೊಳ್ರಿ, ಈ ಮೂರೂ ಡಯಾಗ್ರಾಮ್ಸ್ ಕೇಳಿ ಇರೋದು ಪಾರ್ಟ್ 1 ಅಲ್ಲಿ ಎಲೆಕ್ಟ್ರಿಸಿಟಿ ಅಂದ್ರೆ ವಿದ್ಯುತ್ ಶಕ್ತಿಯಲ್ಲಿ. ಈಗ ನೋಡ್ತಿರ್ಬೋದು, ಇನ್ನೊಂದು ಡಯಾಗ್ರಾಮ್ ಇದೆ, magnetic field lines around the straight conductor, ಅಂದ್ರೆ ನೇರ ವಾಹಕದ ಸುತ್ತ ಕಾಂತೀಯ ಬಲರೇಖೆಗಳಂತ. ನೀವು ಪ್ರತಿ ಸರ್ತಿ ಅಬ್ಸರ್ವ್ ಮಾಡಿದ್ರೆ ಎಕ್ಸಾಮ್ ಅಲ್ಲಿ ಕೇಳಿರ್ತಕ್ಕಂಥ ಚಾನ್ಸಸ್ ಕಡಿಮೆ ಇದೆ. ಆದ್ರೆ ನಿಮ್ಮ ಈಗ ನೋಡಿರ್ತಕ್ಕಂತಹ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಇರ್ಬೋದು, ಅನೇಕ ಮಾಡಲ್ ಪೇಪರ್ಗಳು ಕೇಳಿದ್ದಾನೆ, ಹಾಗಾಗಿ ಇದನ್ನು ಫೋಕಸ್ ಮಾಡಿ ಮೆನ್ಷನ್ ಮಾಡಿದ್ದೀನಿ. ಹಂಗ್ ನೋಡಕ್ ಹೋದ್ರೆ ಈ ಮೂರು, ಇದು ಒಂದು ನಾಲ್ಕನೇ ಡಯಾಗ್ರಾಮ್, ಬಟ್ ಇಲ್ಲಿ ಎರಡು ಮರ್ಜ್ ಮಾಡಿ ಬರೋದ್ರಿಂದ ಇದು ಮೂರನೇ ಡಯಾಗ್ರಾಮ್ ಆಗಿದೆ. ಇದು 2 ಮಾರ್ಕ್ಸ್ ಕೇಳ್ತಕ್ಕಂಥ ಚಾನ್ಸಸ್ ಐತೆ. ಅಂದ್ರೆ ಒಂದು ವಾಹಕದ ಸುತ್ತ ಇದು left hand sorry thumb rule ಮೇಲೆ ವರ್ಕ್ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದು ವಾಹಕ ಐತಂದ್ರೆ ಅದರ ಸುತ್ತ ಹಿಂಗೆ ರಿವಾಲ್ವ್ ಆಗಿರ್ತಕ್ಕಂಥ ಕಾಂತೀಯ ಬಲರೇಖೆಗಳನ್ನು ತೋರಿಸ್ತಕ್ಕಂಥದ್ದು. I repeat this, magnetic field lines around the straight conductor, ಅಂದ್ರೆ ನೇರ ವಾಹಕದ ಸುತ್ತ ಕಾಂತೀಯ ಬಲರೇಖೆಗಳು ಯಾವ ತರ ಉಂಟಾಗಿರ್ತಕ್ಕಂಥ ತೋರಿಸ್ತಕ್ಕಂಥ ಚಿತ್ರ. ಮತ್ತೆ ಇನ್ನೊಂದಿದೆ, ದಂಡಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳು and bar magnet around the magnetic field lines, ಅದು ಕೂಡ ಕೇಳ್ತಕ್ಕಂಥ ಚಾನ್ಸಸ್ ಐತೆ. ಟೋಟಲ್ 5 ಡಯಾಗ್ರಾಮ್ಸ್ ಆಗ್ತವೆ. 5 ಡಯಾಗ್ರಾಮ್ಸ್ ಅಂದ್ರೆ ಇಲ್ಲೊಂದು ಮತ್ತು ಇನ್ನೊಂದು ಬಾರ್ ಮ್ಯಾಗ್ನೆಟ್ ಇನ್ನೊಂದು, ಒಟ್ಟು 5 ಡಯಾಗ್ರಾಮ್ಸ್ ನೆನ್ಪಿಟ್ಕೊಳ್ರಿ. ಪಾರ್ಟ್ 1 ಇದು ಪ್ರಿಪರೇಟರಿಗೆ ಆದ್ರೆ ಇಲ್ಲಿ ವೇಟೇಜ್ ಜಾಸ್ತಿ ಆಗ್ತದೆ. ನಾನು ಆ್ಯನ್ಯುವಲ್ ಬಗ್ಗೆ ಮಾತಾಡ್ತಿರೋದ್ರಿಂದ ಪದೇ ಪದೇ ಹೇಳ್ತಿದ್ದೀನಿ. ಪ್ರಿಪರೇಟರಿ ಆದರೆ ಇದಿಷ್ಟೇ ಕೇಳ್ತಾನೆ, ಆ್ಯನ್ಯುವಲ್ ಆದರೆ ಪಾರ್ಟ್ 2 ಕೂಡ ಬರ್ತದೆ. ಹಾಗಾಗಿ ಪಾರ್ಟ್ 2ನಲ್ಲಿ ವೇಟೇಜ್ ಸ್ವಲ್ಪ ಜಾಸ್ತಿ ಇದೆ, ಪಾರ್ಟ್ 1 ಅಲ್ಲಿ ವೇಟೇಜ್ ಕಮ್ಮಿ ಇದೆ. SA 1 ಆದರೆ ಇದಕ್ಕೆ ಪಾರ್ಟ್ ವೇಟೇಜ್ ಜಾಸ್ತಿ. SA 2 diagrams physics ಅಲ್ಲಿ ಭಾಳ ಇರೋದ್ರಿಂದ ಆ್ಯನ್ಯುವಲ್ ಅಲ್ಲಿ ಪಾರ್ಟ್ 1ನಲ್ಲಿ ಡಯಾಗ್ರಾಮ್ಸ್ ವೇಟೇಜ್ ಕಮ್ಮಿ ಇದೆ. ಬಟ್ ಈಗ 9th ಸ್ಟ್ಯಾಂಡರ್ಡಿಂದ 10th standard ಬರ್ತಿರ್ತಕ್ಕಂಥ ಮಕ್ಕಳು ಫೋಕಸ್ ಮಾಡಲಿ. ಮತ್ತು ಈಗ ಆಲ್ರೆಡಿ 10th standard exam prepare ಆಗ್ತಿರ್ತಕ್ಕಂಥವ್ರು ಸ್ವಲ್ಪ ಈ ಮೂರು ಮೇಲೆ ಫೋಕಸ್ ಮಾಡಿ ನೀವು ಪಾರ್ಟ್ 2ನಲ್ಲಿ ಫೋಕಸ್ ಮಾಡ್ರಿ ಅಂತ ಹೇಳ್ತಿದ್ದೀನಿ. ನೆನ್ಪಿಟ್ಕೊಳ್ರಿ, ಇವೆಲ್ಲವೂ ಕಲಿಯೋದ್ರಿಂದ ನಿಮಗೆ 2 ಅಥವಾ 1 ಅಥವಾ 2 ಮಾರ್ಕ್ಸ್ ಪ್ರಿಪೇರ್ ಆಗ್ತೀರಿ. ನಾನು ಈಗ ಹೋಗ್ತಿದ್ದೀನಿ ಪಾರ್ಟ್ 2.
ಇಲ್ಲಿ ನೀವು ನೋಡ್ತಿರ್ಬೋದು, ಕಂಟಿನ್ಯೂ ಪಾರ್ಟ್ ಆಗಿ ತಗೊಂತಿದ್ದೀನಿ. ಹಳೆ ಸ್ಲೈಡ್ಗಳಲ್ಲಿ Physics ಬಗ್ಗೆ ಮಾತಾಡ್ತಿದ್ದೆ, ಇಲ್ಲಿ Physics ನೆಕ್ಸ್ಟ್ ಬರ್ತಿದ್ದೀನಿ. ರೇ ಡಯಾಗ್ರಾಮ್ಸ್ ಮಾಡಿ ಸ್ಟೂಡೆಂಟ್ಸ್, ಒತ್ತಿ ಒತ್ತಿ ಈ ಪ್ಲೇಸಲ್ಲಿ ಹೇಳಲೇಬೇಕು, ಹೇಳ್ತಿದ್ದೀನಿ ಕೂಡ. ಭಾಳ ಜನ ನಮ್ಮ ಮಕ್ಕಳು ಇದೊಂಥರ ಟಾರ್ಚರ್ ಆಗ್ಬಿಟ್ಟಿರ್ತತೆ, ಅನಿವಾರ್ಯ ಒಳ್ಳೆ ಮಾರ್ಕ್ಸ್ ತಗೊಳ್ಳೇಬೇಕು. ಹಾಗಾಗಿ ನೀವು ಸ್ಮಾರ್ಟ್ ವರ್ಕ್ ಅಂತೇಳಿ ಬೆಟರ್ ಆಗಿ ತೊಗೊಂಡು ಹೋಗ್ತಿರೋದ್ರಿಂದ ರೇ ಡಯಾಗ್ರಾಮ್ಸು ನೀವು ಕಾಣಿಸಿರ್ಬೋದು, ಕಾನ್ಕೇವ್ ಮಿರರು ಮತ್ತು ಕಾನ್ವೆಕ್ಸ್ ಲೆನ್ಸ್ ಮೇಲೆ. ಅನ್ಡೌಟೆಡ್ಲಿ ಮಾಡಿ ಸ್ಟೂಡೆಂಟ್ಸ್, ಅನ್ಡೌಟೆಡ್ಲಿ ನೆನ್ಪಿಟ್ಕೊಳ್ರಿ, ಇಲ್ಲಿ 6 ರೇ ಡಯಾಗ್ರಾಮ್ಸ್ ಇದಾವೆ, ಇಲ್ಲಿ 6 ರೇ ಡಯಾಗ್ರಾಮ್ಸ್ ಇದಾವೆ, ಟೋಟಲ್ 14 ಇದಾವೆ. ಸಾರಿ, ಟೋಟಲ್ 16 ಇದಾವೆ. ಅಂದ್ರೆ ಕಾನ್ವೆಕ್ಸ್ ಮಿರರ್ ಮೇಲೆ ಇಲ್ಲಿ 2 ಇದಾವೆ, ಮತ್ತೆ ಇಲ್ಲಿ ಕಾನ್ಕೇವ್ ಲೆನ್ಸ್ ಮೇಲೆ 2 ಇದಾವೆ, ಅವು 4, ಮತ್ತೆ ಇಲ್ಲಿ 12, 16 ray diagrams. That means 16 ray diagrams in your light chapter. That means light ಅಧ್ಯಾಯದಲ್ಲಿ, ಅಂದ್ರೆ ಬೆಳಕು ಅಧ್ಯಾಯದಲ್ಲಿ 16 ರೇ ಡಯಾಗ್ರಾಮ್ ಇದಾವೆ. ಅದರಲ್ಲಿ SSLC exams ಅಲ್ಲಿ ಬಹಳ ಸರ್ತಿ ಕೇಳಿರ್ತಕ್ಕಂಥದ್ದು ಅಂತಂದ್ರೆ ಕಾನ್ಕೇವ್ ಮಿರರ್ ಅಲ್ಲಿ ಇರ್ತಕ್ಕಂಥ 6 ಮತ್ತೆ ಕಾನ್ವೆಕ್ಸ್ ಲೆನ್ಸ್ ಅಲ್ಲಿ ಇರ್ತಕ್ಕಂಥ 6. ಅಂದ್ರೆ ಪೀನ ಮಸೂರದಲ್ಲಿರ್ತಕ್ಕಂಥ 6 ರೇಖಾಚಿತ್ರಗಳನ್ನ ಮತ್ತೆ ನಿನ್ನ ದರ್ಪಣದಲ್ಲಿರುವ 6 ರೇಖಾಚಿತ್ರಗಳನ್ನ ಕೇಳಿದಾನೆ. ಅದ್ರೊಳಗಡೆ ಇಂಪಾರ್ಟೆಂಟ್ ಅಂತಂದ್ರೆ ಆಬ್ಜೆಕ್ಟ್ ಅಟ್ ಸಿ, ಅಂದ್ರೆ ನೀವು ನೆನಪಿರ್ಲಿ, ವಸ್ತುವಿನ ಸ್ಥಾನ ಸಿ ಅಲ್ಲಿ ಇದ್ದಾಗ, ವಸ್ತುವಿನ ಸ್ಥಾನ ಸಿ ಮತ್ತೆ ಎಫ್ ಮಧ್ಯೆ ಇದ್ದಾಗ ಇಲ್ಲಿ ಇರ್ಬೋದು, ಸೇಮ್ ಅದೇ ರೀತಿ ಅಟ್ the C1 ಅಥವಾ C1 and F, ಅಲ್ಲೇ ಇವೆರಡು ನಾವು 4. ಸೊ ಫೋಕಸ್ ಮಾಡ್ರಿ, ಬಹಳ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ರಿ. ಅನ್ಡೌಟೆಡ್ಲಿ 2 or 3 marks ಕೇಳೇ ಕೇಳ್ತಾನೆ. ಈ ಒಂದು 6, ಇಲ್ಲೊಂದು 6, ಅಥವಾ ನಾನು ಹೇಳಿದ್ರೆ ಫೋಕಸ್ ಮಾಡ್ರೆ ಇಲ್ಲೊಂದು 3 ಮಾರ್ಕ್ಸ್, ಕೆಮಿಸ್ಟ್ರಿ ಒಂದು ಮಾರ್ಕ್ಸ್, 6 ಮಾರ್ಕ್ಸ್ ಡೆಫಿನೆಟ್ ಆಗಿ ಶೋರ್ ಇರ್ತತೆ. ಉಳಿದಿರೋವಲ್ಲಿ ಮತ್ತೆ Physics ಅಲ್ಲಿ ಫೋಕಸ್ ಮಾಡಿದ್ರೆ, ಪಾರ್ಟ್ 1 ಅಲ್ಲಿ ಫೋಕಸ್ ಮಾಡಿದ್ರೆ ಒಂದು 8 ಮಾರ್ಕ್ಸ್. ಮತ್ತೆ ಇಲ್ಲಿ ಕಂಟಿನ್ಯೂ ತಗೊಳ್ತಿದ್ದೀನಿ. ಒಟ್ಟೆ ನಾನು ಬರ್ದಿರೋದಷ್ಟೇ ಪ್ರಿಪೇರ್ ಆದ್ರೆ ನೀವು ಡಯಾಗ್ರಾಮ್ಸ್ ಅಲ್ಲಿ 7ರಿಂದ 8 ಮಾರ್ಕ್ಸ್ ಪ್ರಿಪೇರ್ ಆಗ್ತೀರಿ. ಮತ್ತೆ Biology ಹೋಗ್ತೀನಿ, Biology ಹೋದಾಗ ಅಲ್ಲಿ ಭಾಳ ಇಂಪಾರ್ಟೆಂಟ್ ಇದಾವೆ, ಅಲ್ಲಿರೋ ಹೇಳ್ತೀನಿ ನಾನು. ಈಗ ಮುಂದಕ್ಕೆ ಹೋಗ್ತೀನಿ ನಾನು. ಮಯೋಪಿಯಾದಲ್ಲಿ ಬರ್ತಕ್ಕಂಥ ರೇ ಡಯಾಗ್ರಾಮ್ಸ್ ಇರ್ಬೋದು, ಹೈಪರ್ ಮೆಟ್ರೋಪಿಯಾದಲ್ಲಿ ಬರ್ತಕ್ಕಂಥ ರೇ ಡಯಾಗ್ರಾಮ್ಸ್ ಇರ್ಬೋದು. ನೆನ್ಪಿಟ್ಕೊಳ್ರಿ, ಇದು ಅಪ್ಲೈಡ್ ಕ್ವಶನ್ಸ್. ಅಪ್ಲೈಡ್ ಕ್ವಶನ್ಸ್ ಅಂದ್ರೆ ಡಯಾಗ್ರಾಮ್ ಅವನೇ ಕೊಟ್ಟು ಏನಂತಾನೆ ಕೇಳ್ತಕ್ಕಂಥ ಚಾನ್ಸಸ್ಸು ಐತೆ, ಅಥವಾ ಅವನೇ ಕ್ವಶನ್ಸ್ ಕೇಳಿ ನಿಮ್ಗೆ ಡಯಾಗ್ರಾಮ್ ಹಾಕ್ತಕ್ಕಂಥ ಚಾನ್ಸಸ್ ಐತೆ. ಲಾಸ್ಟ್ ಇಯರ್ ಫಸ್ಟ್ ಬರೆದಂಥ ಕ್ವಶನ್ ಪೇಪರ್ ನೋಡಿದ್ರೆ ಅವನೇ ಕೇಳಿದ್ದಂದ್ರೆ ಡಯಾಗ್ರಾಮ್ಸ್ ಹಾಕ್ರಿ ಅಂತ. ಹಾಗಾಗಿ ಹೇಳ್ತಿದ್ದೀನಿ ಇವೆರಡು. ಮತ್ತೆ ಇಲ್ಲಿ recombination of the spectrum of the white light, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಅಂತ ನ್ಯೂಟನ್ ಎಕ್ಸ್ಪೆರಿಮೆಂಟ್ ಮೇಲೆ ಇರ್ತಕ್ಕಂಥದ್ದು ನೆನ್ಪಿಟ್ಕೊಳ್ರಿ. ಅಷ್ಟೊಂದು ಇಂಪಾರ್ಟೆಂಟ್ ಏನು ಅಲ್ಲ ಇವು, ಆದ್ರೆ ಕೆಲವು ಸರ್ತಿ ಕೇಳಿದ ನನ್ನ ಕಾರಣ ಪಟ್ಟಿ ಮಾಡ್ತಿದ್ದೀನಿ. ಯಾಕೆ ಅಂತಂದ್ರೆ 9th standard ಇರೋ ಮಕ್ಕಳಿಗೆ ಡಯಾಗ್ರಾಮ್ಸ್ ಲೀಸ್ಟ್ ಗೊತ್ತಾಗಲಿ, ಕಲೀಲಿ ಅನ್ನೋ ಕಾರಣಕ್ಕೆ. 10th standard ಇರೋ ಮಕ್ಕಳು ಇಲ್ಲಿ ನೋಡ್ಕೊಳ್ರಿ, ಮತ್ತೆ ನಾನು ಇಂಪಾರ್ಟೆಂಟ್ ಹಿಂದೆ ಹೇಳಿರೋದಷ್ಟು ನೋಡ್ಕೊಂಡ್ರೆ ಸಾಕು. ದಯಮಾಡಿ ಹೇಳ್ತೀನಿ, ಸ್ಮಾರ್ಟ್ ವರ್ಕ್ ಮಾಡ್ರಿ, ಹಾರ್ಡ್ ವರ್ಕ್ ಮಾಡಬೇಡ್ರಿ, ಸಕ್ಸಸ್ ಆಗಲಿ ಅಂತ ಹೇಳ್ತೀನಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸಾಧ್ಯ ಆದಷ್ಟು ಮಟ್ಟಿಗೆ ಶೇರ್ ಮಾಡಿರಿ. ಇದು ತುಂಬ ಯೂಸ್ಫುಲ್ ವಿಡಿಯೋ ಅಂತ ನಾವು ಹಾಗಾಗಿ ಮಾಡ್ತಿರೋದು. ಸೊ ದಯಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.